ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರ Babujagajeevanram ಅವರಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ, ಜವಾಹರ್ಲಾಲ್ ನೆಹರು ಅವರಿಗೆ, ವಾಲ್ಮೀಕಿ ಅವರಿಗೆ, ಸನ್ಮಾನ್ಯ ಶ್ರೀ ಜೆ.ಟಿ.ಪಾಟೀಲ್ ಸಾಹೇಬ್ರಿಗೆ. ಹಸಿರು ಕ್ರಾಂತಿ ಹರಿಕಾರ Babujagajeevanram ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಾಲ್ಮೀಕಿ ಅವರಿಗೆ, ಜವಾಹರ್ಲಾಲ್ ನೆಹರು ಅವರಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ.
ಸಂವಿಧಾನದ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಮೂಲಕ ತಮ್ಮ ಅವಧಿಯಲ್ಲಿ ಒಂದು ಕೃಷಿಯಲ್ಲಿ ಮಹತ್ತರವಾದಂತಹ ಕ್ರಾಂತಿಯನ್ನೇ ಮಾಡಿರ್ತಕ್ಕಂತಹ ಹಸಿರು ಕ್ರಾಂತಿಯ ಹರಿಕಾರರೆಂದೇ ಖ್ಯಾತರಾಗಿರ್ತಕ್ಕಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತ್ಯೋತ್ಸವವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ ನಮ್ಮ Bilagi ಮತಕ್ಷೇತ್ರದ ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಮಾನ್ಯ ಶ್ರೀ ಜೆ.ಟಿ.ಪಾಟೀಲ್ ಸಾಹೇಬ್ರವರು. ಜೋರಾಗಿ ಚಪ್ಪಾಳೆಯ ತಟ್ಟುವ ಮೂಲಕ ನಾವು ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರಗನ್ನ ನೀಡೋಣ. ಜೊತೆಗೆ ಕೃಷಿ.
ದೇಶದೊಳಗೆ ಯಾರಾದರೂ ಹೆಚ್ಚು ಅಧಿಕಾರವನ್ನು ಅನುಭವಿಸಿದರೆ ಅದು ಕೇವಲ ಡಾಕ್ಟರ್ ಬಾಬು ಜಗಜೀವನರಾವ್ ಒಬ್ಬರೇ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. 1908ನೇ ಇಸ್ವಿಯಲ್ಲಿ ಬಿಹಾರದ ಪರಿಶಿಷ್ಟ ಜಾತಿಯ ಒಂದು ಕುಟುಂಬದಲ್ಲಿ ತಂದೆ ಶೋಭಿರಾಮ್, ತಾಯಿ ವಸಂತಿ ದೇವಿಯವರ ಉದರದಲ್ಲಿ ಹುಟ್ಟಿದಂಥ ಜಗಜೀವನ್ ರಾಮರವರು ಮೊಟ್ಟ ಮೊದಲನೇ 1937ನೇ ಇಸ್ವಿಯೊಳಗೆ ಬಿಹಾರದ ವಿಧಾನಸಭೆಗೆ ಆಯ್ಕೆಯಾದರು. ಮತ್ತು ಅವರ ಪತ್ನಿ ಇಂದ್ರಾಣಿ ದೇವಿ 1946ನೇ ಇಸ್ವಿಯಿಂದ 77 83ನೇ ಇಸ್ವಿವರೆಗೆ ಅಧಿಕಾರದಲ್ಲಿದ್ದರು. 1986ನೇ ಇಸ್ವಿಯೊಳಗೆ ಇಹಲೋಕವನ್ನು ತ್ಯಜಿಸಿದರು. ಪ್ರಕಾಂಡ ಪಂಡಿತರು, ಜ್ಞಾನಿಗಳು, ವಿಶೇಷವಾಗಿ ದೇಶ ಮತ್ತು ಸಮಾಜದ ಬಗ್ಗೆ ವಿಶೇಷ ಮಮಕಾರ ಹೊಂದಿದಂಥ ನಾಯಕರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಂದು ಕಡೆ ಅಂಬೇಡ್ಕರ್ ಅವರು, ಇನ್ನೊಂದು ಕಡೆ ಜಗಜೀವನ್ ರಾಮ್, ದೇಶದ ಎರಡು ಕಣ್ಣುಗಳ ರೀತಿಯೊಳಗೆ ಕೆಲಸ ಮಾಡಿ ಹೋಗಿದ್ದಾರೆ ಅನ್ನುವಂಥದ್ದನ್ನು ನೆನಪಿಸಿಕೊಂಡ್ರೆ ತಪ್ಪಾಗಲಾರ್ದು ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು.
ದೇಶದ ಉಪಪ್ರಧಾನಿಯಾಗಿ, ಕಾರ್ಮಿಕ ಸಚಿವರಾಗಿ, ಕೇಂದ್ರ ಸಂವಹನ ಸಚಿವರಾಗಿ, ಸಾರಿಗೆ ರೈಲ್ವೆ ಸಚಿವರು, ಮತ್ತೊಮ್ಮೆ ಸಾರಿಗೆ ಸಚಿವರು, ಕಾರ್ಮಿಕ ಉದ್ಯೋಗ ಸಚಿವರು, ಆಹಾರ ಮತ್ತು ಕೃಷಿ ಸಚಿವರು, ರಕ್ಷಣಾ ಸಚಿವರು, ಈ ಏನು ಯುದ್ಧ ನಡೀತಲ್ಲ ಅದರೊಳಗೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಯುದ್ಧ ನಡೆದಾಗ ಅವರು ರಕ್ಷಣಾ ಸಚಿವರಾಗಿದ್ದರು ಅನ್ನುವಂಥ ಮಾತನ್ನು ಹೇಳಿದರು. ಮೌನದಿಂದಲೇ ಕ್ರಾಂತಿಯನ್ನು ಮಾಡಿದಂಥ ನಾಯಕರು. ಅದನ್ನು ಅವರಿಗೆ ಅನ್ಯಾಯನೂ ಆಯಿತು. 2 ಬಾರಿ ಪ್ರಧಾನಿ ಆಗುವಂಥ ಅವಕಾಶಗಳು ತಪ್ಪಿದವು. ಮೊದಲನೇ ಬಾರಿ ಏನು ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದರು, ಅದನ್ನು ಪ್ರತಿಭಟನೆ ಮಾಡಿ ಕಾಂಗ್ರೆಸ್ಸನ್ನು ತೊರೆದರು. ಆ ಸಂದರ್ಭದೊಳಗೆ ತಮ್ಮದೇ ಆದಂಥ ಶೇಬರಿ ಪಕ್ಷ ಸ್ಥಾಪನೆ ಮಾಡಿದರು. ಮುಂದೆ ಅದನ್ನು ಜನತಾ ಪಕ್ಷದೊಳಗೆ ವಿಲೀನ ಮಾಡಿದರು. ಜನತಾ ಪಕ್ಷದ ಮೋಸದಿಂದ ಕೈತಪ್ಪಿದ ಪ್ರಧಾನಿ ಹುದ್ದೆ. 77ರ ಮಾರ್ಚ್ 23ರಂದು ನಾಯಕತ್ವಕ್ಕೆ ನಾಳೆ ಸದಸ್ಯರಿಂದ ಗುಪ್ತವಾಗಿ ಲಿಖಿತ ಅಭಿಪ್ರಾಯ ಪಡೆಯಬೇಕೆಂದು ನಿರ್ಧಾರವಾಯಿತು. ಯಾರಿಗೆ ಬಹುಮತ ಸಿಗುತ್ತದೆ ಅವರೇ ನಾಯಕರಾಗುವುದನ್ನು ತೀರ್ಮಾನವಾಯಿತು. ಆದರೆ ಚರಣ್ ಸಿಂಗ್ ಒಂದು ಪತ್ರದ ಮುಖಾಂತರ ಜಯಪ್ರಕಾಶ್ ನಾರಾಯಣ್ ಅವರಿಗೆ ನಾನು ಜಗಜೀವನ್ ರಾಮರ ಕೈ ಕೆಳಗೆ ಕೆಲಸ ಮಾಡುವ ಸೂಚನೆ ನೀಡಿದ್ದರು. ಮಾರ್ಚ್ 24ರಂದು ಬೆಳಗ್ಗೆ ಎಲ್ಲ ಸಂಸತ್ ಸದಸ್ಯರು ರಾಜ್ಘಾಟ್ಗೆ ಹೋಗಿ ಗಾಂಧಿ ಸಮಾಧಿಯ ಬರುವ ಕರ್ತವ್ಯ ನಿಷ್ಠೆ ಪಣ ತೊಟ್ಟರು. ನಂತರ ಗಾಂಧಿ ಪ್ರತಿಷ್ಠಾನದಲ್ಲಿ ಪ್ರಧಾನಮಂತ್ರಿ ಆಯ್ಕೆಯಾಗಬೇಕಾಗಿತ್ತು. ಜಗಜೀವನ್ ರಾಮ್ ಅಲ್ಲಿಗೆ ಹೋಗುವ ಮೊದಲೇ ಮೊರಾರ್ಜಿ ದೇಸಾಯಿ ಅವರ ಹೆಸರನ್ನು ಘೋಷಣೆ ಮಾಡಲಾಗಿತ್ತು. ಕಿರಣವಾಗಿ ಕೆಲಸ ಮಾಡಿದರು ಅನ್ನುವಂಥ ಮಾತನ್ನು ಇವರ ಮುಖಾಂತರ ವಿಶೇಷವಾಗಿ ಹೇಳುವುದಂದ್ರೆ, ರಾಯಬರೇಲಿಗೆ ಇಂದಿರಾ ಗಾಂಧಿಯವರು ಪ್ರಚಾರಕ್ಕೆ ಹೋಗಿದ್ದರು ಮೊದಲು 2 ಬಾರಿ. ಎಮರ್ಜೆನ್ಸಿ ನಂತರ ಮತ್ತೆ ಇಂದಿರಾ ಗಾಂಧಿಯವರ ವಿರುದ್ಧ ಪ್ರಚಾರಕ್ಕೆ ಹೋದರು. ಕಾರಣ ಕೊಟ್ಟರು. ಕಾರಣ ಏನಪ್ಪ ಅಂದ್ರೆ, ನಾನು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ದನ್ನು ವಿರೋಧ ಮಾಡಿದ್ದೇನೆ, ಅದಕ್ಕಾಗಿ ನಾನು ಇಂದಿರಾ ಗಾಂಧಿಯವರ ವಿರುದ್ಧ ಪ್ರಚಾರ ಮಾಡ್ತೇನೆ ಅಂತ ಕಾರಣವನ್ನು ಕೊಟ್ಟು ಎಷ್ಟು ಧೈರ್ಯವಂತ ನಾಯಕ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದೊಳಗೆ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ. ಈ ಸಂದರ್ಭದಲ್ಲಿ ಸೆರೆಯಾಳುಗಳಾಗಿದ್ದ ಬಡವರು ಮತ್ತು ಜನಸಾಮಾನ್ಯರ ಜೊತೆ ನಿಂತಿದ್ದೇನೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ.
ಭಾಂಡಾರ ಇದ್ದಂಗಿದ್ದರು. ಮೇರು ವ್ಯಕ್ತಿತ್ವ, ಮಾತು ಕಡಿಮೆ, ಮೌನದಿಂದಲೇ ಕ್ರಾಂತಿ ಮಾಡಿದಂಥ ನಾಯಕರು ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅನ್ನುವಂಥ ಮಾತನ್ನು ಹೇಳಿದರೆ ಎಳ್ಳಷ್ಟು ತಪ್ಪಾಗಲಾರ ಅನ್ನುವಂಥದ್ದು ನನ್ನ ವೈಯಕ್ತಿಕ ವಿಚಾರ ಇದು. ಇಶ್ಯೂ ಒಳಗೆ ಅವ್ರ ಅಧಿಕಾರ ಪ್ರಾರಂಭ ಆಯಿತು. ಹುಟ್ಟಿದ್ದು 1908, 37 29ನೇ ವಯಸ್ಸಿಗೆ MLA ಆದರು. ಅಲ್ಲಿಂದ ಮುಂದೆ ಸತತ 70ರ ಉಪಪ್ರಧಾನಿ 46 1946ನೇ ಇಸ್ವಿಯಿಂದ 52ರ ತನಕ ಕೇಂದ್ರದ ಕಾರ್ಮಿಕ ಸಚಿವರು, 52ರಿಂದ 56ರವರೆಗೆ ಕೇಂದ್ರದ ಸಂವಹನ ಸಚಿವರು, ಮುಂದೆ 56ರಿಂದ 62ರವರೆಗೆ ಕೇಂದ್ರ ಸಾರಿಗೆ ಮತ್ತು ರೈಲ್ವೆ ಸಚಿವರು, 62ರಿಂದ 63 ಕೇಂದ್ರದ ಸಾರಿಗೆ ಸಚಿವರು. ಮತ್ತೊಮ್ಮೆ ನಡು 3 ವರ್ಷ ಗ್ಯಾಪ್ ಆಗಿದೆ. ಒಂದು 66ರಿಂದ 67ರವರೆಗೆ ಕೇಂದ್ರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವರು, 67ರಿಂದ 70ರವರೆಗೆ ಕೇಂದ್ರದ ಆಹಾರ ಮತ್ತು ಕೃಷಿ ಸಚಿವರು. ಕೃಷಿಯಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದರು. ದೇಶದ ಕೃಷಿ ಸಚಿವರಿದ್ದಾಗ ಕ್ರಾಂತಿಯನ್ನು ಮಾಡಿದರು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಮುಂದೆ 70ರಿಂದ 74ರವರೆಗೆ, 77ರಿಂದ 79ರವರೆಗೆ ನಮ್ಮ ದೇಶದ ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿದರು. 74ರಿಂದ 77ರ ಮಧ್ಯದೊಳಗೆ ಕೃಷಿ ಮತ್ತು ನೀರಾವರಿ ಸಚಿವರಾಗಿ ಆ ಸಂದರ್ಭದೊಳಗೆ ನಮ್ಮ ದೇಶದ ಜನಸಂಖ್ಯೆ ಜನರಿಗೆ ಸಾಕಾಗುವಷ್ಟು ಇದು ಕೃಷಿ ಉತ್ಪನ್ನಗಳಿದ್ದಿದ್ದಿಲ್ಲ, ಆಹಾರದ ಕೊರತೆ ಇತ್ತು. ಆ ಸಂದರ್ಭದೊಳಗೆ ಆಹಾರದ ಕೊರತೆಯನ್ನು ನೀಗಿಸಲಿಕ್ಕೆ ಸಾಕಷ್ಟು ಶ್ರಮಪಟ್ಟಂಥ ನಾಯಕರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅನ್ನುವಂಥ ಮಾತನ್ನು ಹೇಳಿ ಒಂದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಸ್ಕೌಟ್ಸ್ ಮತ್ತು ಗೈಡ್ಸ್ ಅಧ್ಯಕ್ಷರು 76ರಿಂದ 83ನೇ ಇಸ್ವಿವರೆಗೆ ಸ್ಕೌಟ್ಸ್ ಮತ್ತು ಗೈಡ್ಸ್ ಅಧ್ಯಕ್ಷರಾಗಿದ್ದರು. ಕೃಷಿ ಸಚಿವರು ಹಸಿರು ಕ್ರಾಂತಿ ಅನುಷ್ಠಾನ ಮಾಡಿದವರು. ಅದನ್ನು ರಕ್ಷಣಾ ಸಚಿವರು ಹೇಳಿದ್ನಿ, ಇಂಡೋ ಪಾಕಿಸ್ತಾನ ಯುದ್ಧ, ಅದರೊಳಗೆ ಜಯ ತಂದುಕೊಟ್ರು. ಮುಂದೆ 86ನೇ ಇಸ್ವಿಗೆ ನಿಧನರಾದರು. ಅಲ್ಲಿವರೆಗೂ ಸಹಿತ 52ರಿಂದ 86ರವರೆಗೆ ಒಂದಿಲ್ಲ ಒಂದು ಮಜಲಿನಲ್ಲಿ ಹೆಚ್ಚು ಅಧಿಕಾರ ಅನುಭವಿಸಿದವರು ಯಾರಾದರೂ ಇದ್ರೆ ದೇಶ ಅವರೊಬ್ಬರೇ ಏಕೈಕ ನಾಯಕ ಡಾಕ್ಟರ್ ಬಾಬು ಜಗಜೀವನ್ ರಾಮರು ಅನ್ನುವಂಥ ಮಾತನ್ನು ಹೇಳಿ ಇತಿಹಾಸದೊಳಗೆ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಕೇಂದ್ರದ ಕ್ಯಾಬಿನೆಟ್ ಸಚಿವರು ಆಗಿದ್ದರು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳಿ, ಅವರು ಬಿಟ್ಟು ಹೋಗಿರುವಂಥ ಏನು ಹೆಜ್ಜೆಗಳದಾವ, ಆ ಹೆಜ್ಜೆಯನ್ನು ಗುರುತಿಸಿ ನಾವು ಆ ಮಟ್ಟದೊಳಗೆ ಆ ಜಗಜೀವನ್ ರಾಮರು, ಅಂಬೇಡ್ಕರ್ ಅವರು, ನೆಹರು ಅವರು, ಮಹಾತ್ಮ ಗಾಂಧಿಯವ್ರ ಸ್ಥಾನಕ್ಕೆ ಹೋಗ್ಲಿಕ್ಕೆ ಯಾರೂ ತುಂಬಲಕ್ಕೆ ಅವರೇ ಮತ್ತೆ ಹೊಳ್ಳಿ ಬಂದರೆ ಏನಾರ ಸಾಧ್ಯತೆ ಹುಟ್ಟಿ ಬಂದರೆ. ಆದರೆ ಅವರು ನಡೆದುಕೊಂಡು ಹೋಗಿರುವಂಥ ದಾರಿಯೊಳಗೆ ನಾವು ನಡೆಯೋಣ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಈ ಸಂದರ್ಭದೊಳಗೆ ನಿಮಗೆ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಡಾಕ್ಟರ್ ಬಾಬು ಜಗಜೀವನರಾಮರಾಗಲಿ, ಡಾಕ್ಟರ್ ಅಂಬೇಡ್ಕರ್ ಅವರಾಗಲಿ ಉನ್ನತ ಮಟ್ಟದ ವಿದ್ಯೆಯನ್ನು ಹೊಂದಿರದಿದ್ದರೆ ಇದು ಯಾವುದೂ ಸಾಧನೆ ಆಗ್ತಿದ್ದಿಲ್ಲ. ಅದಕ್ಕೆ ಕಾರಣ ಯಾವತ್ತೋ ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಅವರನ್ನು ದೊಡ್ಡವರಾಗಿ ಬೆಳೀಲಿಲ್ಲ. ಅವರಲ್ಲಿರ್ತಕ್ಕಂಥ ವಿದ್ವತ್ತು ಅವರನ್ನು ಅತ್ಯುನ್ನತ ಮಟ್ಟಕ್ಕೆ ಒಯ್ದಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದಕ್ಕೆ ಆ ಹಾದಿ ಒಳಗೆ ನಾವು ಸಹಿತ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕಾಗಿದೆ. ಇವತ್ತು ಸಾಕಷ್ಟು ವಿದ್ಯಾವಂತ ಮಕ್ಕಳಿದ್ದಾರೆ. ಪ್ರತಿಯೊಂದು ಕುಟುಂಬದಲ್ಲೂ ಒಬ್ಬರಿಲ್ಲ ಒಬ್ಬರು ವಿದ್ಯಾವಂತ ಮಕ್ಕಳದಾರೆ, ಇಲ್ಲಂತಲ್ಲ. ಆದ್ರೆ ಅದು ಇನ್ನೂ ಸಾಲದು ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು. ಅರ್ಧಕ್ಕೆ ವಿದ್ಯಾಭ್ಯಾಸ ನಿಲ್ಲಿಸಬಾರ್ದು. ಉನ್ನತ ಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಲಿಕ್ಕೆ ನಾವು ಪಾಲಕರು ಪ್ರಯತ್ನ ಮಾಡಬೇಕಾಗಿದೆ. ಸರ್ಕಾರದ ಸೌಲಭ್ಯಗಳು ಇವು ಸಾಕಷ್ಟು ಅದಾವೆ. ನೀವು ಪರದೇಶಕ್ಕೆ ಹೋಗ್ಬೇಕಂದ್ರೂ ಸಹಿತ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 13ರಿಂದ 18ರ ಅವಧಿಯೊಳಗೆ ಅನುದಾನ ಇಟ್ಟಿದ್ದರು. ನಡು ಗ್ಯಾಪ್ ಆಗಿತ್ತದು, ಮತ್ತು ಈಗ ಈ ಸರಿ ಅನುದಾನ ಇಟ್ಟಿದ್ದಾರೆ. ಯಾವುದೇ ದೇಶಕ್ಕೆ ಪರದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಂದ್ರೆ ಅನುದಾನ ನಮ್ಮ Karnataka ಸಿದ್ದರಾಮಯ್ಯನವ್ರ ಸರ್ಕಾರದ್ದು ಇದೆ ಅನ್ನುವಂಥ ಭರವಸೆ ಕೊಡೋದ್ರ ಮುಖಾಂತರ ಇವತ್ತು ದೇಶದೊಳಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಬಜೆಟ್ನಲ್ಲಿ ಮೀಸಲಾತಿ ಇಟ್ಟಿದ್ದ ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ನಮ್ಮ Karnataka ದ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಈ ಸಲ 42,000 ಕೋಟಿ ರೂಪಾಯಿ ಬಜೆಟ್ನೊಳಗೆ ಅನುದಾನ ಇಟ್ಟಿದ್ದಾರೆ. ಆ ಅನುದಾನ ಇಟ್ಟಿದ್ದಕ್ಕೆ ಇವತ್ತು ಎಲ್ಲ ಕಾಲನಿಗಳಲ್ಲಿ CC ರಸ್ತೆ ಇರ್ಬೋದು, ಅಥವಾ ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಗುಡಿ ಗುಂಡಾರಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು ಆಗ್ತಾವ ಅನ್ನುವಂಥ ಕಲ್ಪನೆ ಪರಿಕಲ್ಪನೆ ನಮ್ಮಲ್ಲಿ ಇರಬೇಕು ಅನ್ನುವಂಥದ್ದು ಒಂದು. ಆಮೇಲೆ ಈಗ ಇತ್ತಿತ್ತಲಾಗಿ ವಿರೋಧ ಪಕ್ಷದವರು ಟೀಕಾ ಮಾಡ್ತಾರೆ, ಸರ್ಕಾರ ದಿವಾಳಿಯಾಗಿದೆ, ಸರ್ಕಾರದೊಳಗೆ ದುಡ್ಡಿಲ್ಲ, ಆಮೇಲೆ ಎಲ್ಲ ಹಣ ಹೋದು ಈ 5 ಗ್ಯಾರಂಟಿಗಳಿಗೆ ಕೊಟ್ಟಾರಂತ. ನಿಮ್ಗೆ 5 ಗ್ಯಾರಂಟಿಗಳು ಕೊಟ್ಟಿದ್ದು ಅವ್ರಿಗೆ ಮನಸ್ಸಿಲ್ರಿ.
ಯಾರು ಇವತ್ತು ಬಡವರಿದ್ದಾರೆ, ಬಡವರಿಗೆ ಆರ್ಥಿಕ ತೊಂದರೆ ಇದ್ದ ಸಂದರ್ಭದೊಳಗೆ ಸಹಾಯ ಆಗಲ್ಲ ಅಂತ ತಿಳ್ಕೊಂಡು ಈ ಗ್ಯಾರಂಟಿಗಳನ್ನು ಅದ್ರೊಳಗೆ ಕೆಲವು ಶ್ರೀಮಂತರು ತೊಗೊಂಡಿರ್ಬೋದು, ಇಲ್ಲ ಅನ್ನಂಗಿಲ್ಲ. 100ಕ್ಕೆ 75ರಿಂದ 80% ಈ ಅನುದಾನ ಏನಿದೆ, ಪಂಚ ಗ್ಯಾರಂಟಿಗಳ ಅನುದಾನ ಬಡವರಿಗಾಗಿ ವ್ಯಯ ಆಗ್ತೈತೆ ಅನ್ನುವಂಥದ್ದು ಕಲ್ಪನೆ ಮಾಡಿಕೊಳ್ಳೋದು. ಕೆಲವರು ಕಡೆ ಮಾತಾಡ್ಸ್ತಾರೆ ಬಂದು TV ಒಳಗೆ ಮತ್ತೊಂದ್ರೊಳಗೆ, ಇವ್ರು ಕೊಡೋದು ಈಗಲಿಕ್ಕೆ ಯಾಕೆ ಮಾಡಬೇಕಾಗಿತ್ತು? ಮೊದಲೇ ಟೀಕಾ ಮಾಡಿದ್ರು ಕೊಟ್ಟಿದ್ದಕ್ಕೆ, ಒಳ್ಳೆ ಅದನ್ನಾಗಿ ಅವರು ಮಾಡಕತ್ತಿದ್ದಾರೆ. ಯಾರು ಟೀಕಾ ಮಾಡಿದ್ರು ಅವರು ಇವತ್ತು ಬೇರೆ ಬೇರೆ ರಾಜ್ಯದೊಳಗೆ ಮಾಡ್ಲಿಕ್ಕತ್ತಿದ್ದಾರೆ. ಇದು ಯಾವ ನೀತಿ? ಕೊನೆಗೆ ಕೇಂದ್ರದೊಳಗೆ ಇವತ್ತು ಸಿದ್ದರಾಮಯ್ಯ ಟೀಕಾ ಮಾಡುವಂಥವ್ರು ಮೋದಿಯವರ ಗ್ಯಾರಂಟಿ ಚಾಲೂ ಮಾಡಿದರು. ಮತ್ತು ಗ್ಯಾರಂಟಿ ಬಗ್ಗೆ ಮೋದಿಯವರು ವಿರೋಧ ಮಾಡಿದರು. ಅದನ್ಯಾಕೆ ಮೋದಿಯವರು ಗ್ಯಾರಂಟಿ ಅಂತ ಮೋದಿಯವ್ರ ಹೆಸರಲ್ಲಿ ಮಾಡಬೇಕು ಅನ್ನುವಂಥ ತಿಳುವಳಿಕೆ ನಿಮಗೆ ಹೇಳೋದ್ರ ಮುಖಾಂತರ ಇವತ್ತೇನಾದರೂ ನಮಗೆ 2 ವರ್ಷದೊಳಗೆ ಆರ್ಥಿಕ ತೊಂದರೆ ಆಗಿದ್ದರೆ ಹಿಂದಿನ BJP ಸರ್ಕಾರದ ಬಳವಳಿ 2,09,000 ಕೋಟಿ ರೂಪಾಯಿ ನಮ್ಮ ಸರ್ಕಾರದ ಮೇಲೆ ಸಾಲ ಇಟ್ಟು ಹೋಗಿದ್ದಾರೆ. 30,000 ಕೋಟಿ ರೂಪಾಯಿ ಎಲ್ಲಿ ಒಂದು ಪೈಸಾ ಅನುದಾನ ಇಲ್ಲಾರ್ದೇ ಕೆಲಸ ಮಂಜೂರು ಮಾಡಿ ಪೂಜೆ ಮಾಡಿ ಹೋದರು ಇಲೆಕ್ಷನ್ ಟೈಮ್ದೊಳಗೆ. ಇದನ್ನು ನೀಗಿಸಿಕೊಂಡು 5 ಗ್ಯಾರಂಟಿಗಳ 52,000 ಕೋಟಿ ರೂಪಾಯಿ ಕೊಡೋದ್ರ ಮುಖಾಂತರ ಮತ್ತೆ ಅಭಿವೃದ್ಧಿಗೆ ಹಣ ಕೊಡಬೇಕಾಗಿದೆ. ಬರ್ತಾ ಈಗ ಮೊನ್ನೆ ಬಜೆಟ್ನೊಳಗೆ ನಮ್ಮ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿದ್ದಾರೆ, ಮುಂದಿನ ಬಜೆಟನ್ನು ಸಾಲದ ಬಜೆಟ್ ಮಾಡೋದಿಲ್ಲ, ಮುಂದಿನ ಬಜೆಟನ್ನು ಸರ್ಪ್ಲಸ್ ಬಜೆಟ್ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ದಾರೆ. 16 ಬಾರಿ ನಮ್ಮ ರಾಜ್ಯಕ್ಕೆ ಒಂದು ಬಜೆಟ್ ಕೊಟ್ಟಿರುವಂಥ ಏಕೈಕ ನಾಯಕ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನುವಂಥ ಮಾತನ್ನು ಬೇರೆ ಬೇರೆ ಪಕ್ಷದಿಂದ ಕೊಟ್ಟಿರ್ಬೋದು. ಅದು ಒಬ್ಬ ವ್ಯಕ್ತಿ 16 ಬಾರಿ ಬಜೆಟ್ ಮಂಡಿಸಿದ್ದು ಯಾರಾದರೆ ಅದು ಸಿದ್ದರಾಮಯ್ಯನವರು ಅನ್ನುವಂಥ ಮಾತನ್ನು 14 ಬಾರಿ ಏನೋ ನಮ್ಮ ಇವರು ರಾಮಕೃಷ್ಣ ಹೆಗಡೆ ಅವರೇನೋ ಮಾಡಿದ್ದಾರೆ, 14 ಬಾರಿನೋ 13 ಬಾರಿನೋ ಇರ್ಬೋದು. ಇವರು 16 ಬಾರಿ ಇನ್ನೆರಡು ವರ್ಷ ಕೊಟ್ರಂದ್ರೆ ಇಡೀ ದೇಶದೊಳಗೆ ರೆಕಾರ್ಡ್ ಆಕೈತೆ, ರಾಜ್ಯದೊಳಗೆಲ್ಲ. ಈಗ ರಾಜ್ಯದೊಳಗೆ ರೆಕಾರ್ಡ್ ಆಗಿದೆ, ಇಡೀ ದೇಶದೊಳಗೆ ರೆಕಾರ್ಡ್ ಆಗ್ತೈತೆ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಇವತ್ತು ಏನು ಸರ್ಕಾರ ಶಿಕ್ಷಣಕ್ಕಾಗಿ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದೆ, ಅದರ ಸದುಪಯೋಗ ಮಾಡಿಕೊಂಡು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ರಿ ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು ಇವತ್ತು ನನ್ನನ್ನು ಈ ಸಭೆಗೆ, ಮಹತ್ವದ ಸಭೆಗೆ ಕರೆದು ಉದ್ಘಾಟನೆ ಮಾಡಿಸಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ಸಮಾಜ ಬಂಧುಗಳಿಗೆ, ಎಲ್ಲ ಹಿರಿಯರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.